ಅಧಮರಾದವರು ಧನವನ್ನು ಮಾತ್ರ ಬಯಸುತ್ತಾರೆ. ಮಧ್ಯಮರು ಧನ ಮತ್ತು ಗೌರವಗಳೆರಡನ್ನು ಬಯಸುತ್ತಾರೆ. ಉತ್ತಮರಾದವರು ಗೌರವವನ್ನು ಮಾತ್ರ ಬಯಸುತ್ತಾರೆ. ಮಹಾತ್ಮರಾದವರಿಗೆ ಗೌರವವೇ ಧನ. ಸಮಾಜದಲ್ಲಿರುವ ಜನರನ್ನು ಮೂರು ಗುಂಪುಗಳಾಗಿ ವಿಂಗಡಿಸಬಹುದು. ಕೇವಲ ಧನಕ್ಕಾಗಿ ಆಸೆಪಟ್ಟು ತಮ್ಮ ಸಮಯವನ್ನೆಲ್ಲ ಧನಾರ್ಜನೆಗಾಗಿಯೇ ಕಳೆಯುವವರು ಅಧಮರು. ಎರಡನೆಯ ವರ್ಗದ ಜನರು ಮಧ್ಯಮರು. ಇವರಿಗೆ ಧನವೂ ಬೇಕು, ಗೌರವವೂ ಬೇಕು. ಮೊದಲನೆಯ ವರ್ಗದವರಂತೆ ಇವರು ಹಣಕ್ಕಾಗಿ ಏನು ಬೇಕಾದರೂ ಮಾಡಲು ಸಿದ್ಧರಿಲ್ಲ. ಗೌರವವನ್ನು ಕಳೆದುಕೊಳ್ಳದೆ ಧನ ಸಂಪಾದನೆಗೆ ಪ್ರಯತ್ನಿಸುತ್ತಾರೆ. ಮೂರನೆಯವರಿಗೆ ಗೌರವವೇ ಪ್ರಧಾನ. ಸಮಾಜದಲ್ಲಿ ನಾಲ್ಕು ಜನರಲ್ಲಿ ಒಳ್ಳೆಯ ಹೆಸರು ಇವರಿಗೆ ಮುಖ್ಯ. ಧನವನ್ನು ಇವರು ವಿಶೇಷವಾಗಿ ಗಳಿಸಲು ಪ್ರಯತ್ನಿಸುವುದಿಲ್ಲ. ಏಕೆಂದರೆ ಉನ್ನತ ವ್ಯಕ್ತಿಗಳಿಗೆ ಗೌರವವೇ ಧನ. ಗೌರವವನ್ನು ಕಳೆದುಕೊಂಡರೆ ಎಷ್ಟು ಹಣವಿದ್ದರೂ ವ್ಯರ್ಥ. ಸ್ನಾನ, ದಾನ, ಪೂಜೆ ಮುಂತಾದ ಕ್ರಿಯೆಗಳನ್ನು ಆಹಾರ ಸೇವಿಸುವ ಮೊದಲು ಮಾಡಬೇಕೆಂಬುದು ನಿಯಮ. ಆದರೆ ಕಬ್ಬು, ನೀರು, ಹಾಲು, ಗೆಡ್ಡೆ ಗೆಣಸುಗಳು, ತಾಂಬೂಲ, ಹಣ್ಣು ಮತ್ತು ಔಷಧಗಳನ್ನು ಸೇವಿಸಿದ ನಂತರವೂ ಸ್ನಾನಾದಿ ನಿತ್ಯ ಕ್ರಿಯೆಗಳನ್ನು ನೆರವೇರಿಸಬಹುದೆಂದು ಆಚಾರ್ಯರು ಹೇಳುತ್ತಾರೆ. ಅಪಧರ್ಮವೆಂಬ ಒಂದು ವಿಭಾಗವೇ ಇದೆ. ಸಾಧಾರಣ ಸಂದರ್ಭದಲ್ಲಿ ಅನುಸರಿಸುವ ನಿಯಮಗಳನ್ನು ಆಪತ್ಕಾಲದಲ್ಲಿ ಅನುಸರಿಸಲು ಸಾಧ್ಯವಾಗದಿರಬಹುದು. ಅಂತಹ ಸಂದರ್ಭಗಳಲ್ಲಿ ಕೆಲವು ವಿನಾಯಿತಿಗಳನ್ನು ಧರ್ಮವು ನೀಡುತ್ತದೆ. ಔಷಧ ಸೇವನೆಯನ್ನು ಬರಿಯ ಹೊಟ್ಟೆಯಲ್ಲಿ ಮಾಡಬಾರದು. ಅಂತಹ ಸಂದರ್ಭದಲ್ಲಿ ಮೇಲೆ ಹೇಳಿದ ಪದಾರ್ಥಗಳನ್ನು ತಿಂದ ನಂತರವೂ ಸ್ನಾನ ದಾನಾದಿ ಕ್ರಿಯೆಗಳನ್ನು ಮಾಡಬಹುದು. ದೀಪ ಕತ್ತಲೆಯನ್ನು ಭಕ್ಷಿಸುತ್ತದೆ, ಅದಕ್ಕೆ ಸಮನಾದ ಕಾಡಿಗೆಯನ್ನು ಹೊರಚೆಲ್ಲುತ್ತದೆ. ಹಾಗೆಯೇ ಮನುಷ್ಯನು ಸದಾ ಯಾವ ಆಹಾರವನ್ನು ತಿನ್ನುತ್ತಲೇ ಇರುವನು ಅದಕ್ಕೆ ತಕ್ಕಂತಹ ಮಕ್ಕಳು ಜನಿಸುತ್ತಾರೆ. ದೀಪವು ಕಪ್ಪಾಗಿರುವ ಕತ್ತಲೆಯನ್ನು ಭಕ್ಷಿಸುವ ಕಾರಣ ಅದರಂತೆ ಕಪ್ಪಾದ ಕಾಡಿಗೆಯು ಉತ್ಪತ್ತಿಯಾಗುತ್ತದೆ. ಮನುಷ್ಯನ ವಿಷಯದಲ್ಲಿಯೂ ಹಾಗೆಯೇ ಹೇಳಬಹುದು. ಹುಟ್ಟುವ ಮಕ್ಕಳು ತಂದೆ ತಾಯಿಯರು ತಿನ್ನುವ ಆಹಾರದ ಸಂಸ್ಕಾರಕ್ಕೆ ತಕ್ಕಂತೆ ಇರುತ್ತಾರೆ. ಸಾತ್ವಿಕವಾದ ಆಹಾರವನ್ನು ಸೇವಿಸುವವರಿಗೆ ಅಂತಹ ಮಕ್ಕಳೇ ಜನಿಸುವರು. ತಾಮಸ ಆಹಾರವನ್ನು ನಿತ್ಯವೂ ಸೇವಿಸುವವರ ಮನೆಯಲ್ಲಿ ತಾಮಸಿಗಳಾದ ಮಕ್ಕಳೇ ಜನಿಸುವರು. ಬುದ್ಧಿವಂತರೇ ಗುಣವಂತರಿಗೆ ಹಣವನ್ನು ಕೊಡಿ, ಅದನ್ನು ಬಿಟ್ಟು ಬೇರೆ ಕಡೆ ಏನನ್ನು ಕೊಡಬೇಡಿ. ಸಮುದ್ರದಿಂದ ಮೋಡಗಳು ಉಪ್ಪು ನೀರನ್ನು ಪಡೆದರೂ ಯಾವಾಗಲೂ ಮಾಧುರ್ಯದಿಂದ ಕೂಡಿರುತ್ತವೆ. ಆ ನೀರಿನಿಂದ ಚರಾಚರ ಜಗತ್ತಿನಲ್ಲಿರುವ ಎಲ್ಲ ಜೀವಿಗಳನ್ನು ತೃಪ್ತಿಗೊಳಿಸಿ ಮತ್ತೆ ತಾನು ತೆಗೆದುಕೊಂಡ ನೀರಿಗೆ ಕೋಟಿಯಷ್ಟು ಹೆಚ್ಚು ಮಾಡಿ ಮತ್ತೆ ಸಮುದ್ರಕ್ಕೆ ಹಿಂತಿರುಗಿಸುತ್ತವೆ. ದಾನವನ್ನು ಸತ್ಪಾತ್ರರಲ್ಲಿ ಮಾಡಿದಾಗ ಅದು ಸಫಲವಾಗುತ್ತದೆ. ಅಯೋಗ್ಯನಾದವನು ತೆಗೆದುಕೊಂಡ ಹಣವನ್ನು ಅಪವ್ಯಯ ಮಾಡಿ ಕೊಟ್ಟವರಿಗೂ ಕೆಟ್ಟ ಹೆಸರು ತರುತ್ತಾನೆ. ಆದ್ದರಿಂದ ಗುಣವಂತರಿಗೆ ಮಾತ್ರ ಧನವನ್ನು ಕೊಡಬೇಕು. ಅದಕ್ಕೆ ಮೇಘದ ದೃಷ್ಟಾಂತವನ್ನು ಆಚಾರ್ಯರು ಕೊಟ್ಟಿರುತ್ತಾರೆ. ಮೇಘವು ಸಮುದ್ರದಿಂದ ನೀರನ್ನು ತೆಗೆದುಕೊಂಡರೂ ಮಳೆಯ ನೀರು ಮಧುರವಾಗಿಯೇ ಇರುತ್ತದೆ. ಈ ನೀರಿನಿಂದ ಅದು ಜಗತ್ತೆಲ್ಲವನ್ನು ತೋಯಿಸಿ ಎಲ್ಲ ಪ್ರಾಣಿಗಳಿಗೂ ಜೀವದಾನ ಮಾಡುತ್ತದೆ. ನಂತರ ನದಿಗಳಲ್ಲಿ ತುಂಬಿದ ಅದೇ ನೀರು ಮತ್ತೆ ಸಮುದ್ರವನ್ನೇ ಸೇರುತ್ತದೆ. ಹಾಗೆ ಸತ್ಪಾತ್ರರಲ್ಲಿ ಮಾಡಿದ ದಾನವು ಕೋಟಿ ಗುಣಿತವಾಗಿ ನಮ್ಮನ್ನೇ ಸೇರುತ್ತದೆಯಲ್ಲದೆ ವ್ಯರ್ಥವಾಗುವುದಿಲ್ಲ.
ತತ್ವದರ್ಶಿಗಳಾದ ವಿದ್ವಾಂಸರ ಅಭಿಪ್ರಾಯದಂತೆ ಸಾವಿರ ಚಂಡಾಲರಿಗೆ ಒಬ್ಬ ಯವನನು ಸಮ. ಯವನನಿಗಿಂತ ನೀಚನಾದವನು ಯಾರೂ ಇಲ್ಲ. ಚಂಡಾಲರೆಂದರೆ ನಿಮ್ನ ಜಾತಿಯವರು. ಅವರು ಸ್ವಭಾವತಃ ಕ್ರೂರಿಗಳಾಗಿರುತ್ತಾರೆ. ಆದರೆ ಮ್ಲೇಚ್ಛನು ಅತ್ಯಂತ ಕ್ರೂರ ಸ್ವಭಾವವುಳ್ಳವನು. ಆದುದರಿಂದ ತಿಳಿದವರು ಅವನನ್ನು ಸಾವಿರ ಚಂಡಾಲರಿಗೆ ಸಮನಾದ ಕ್ರೂರತೆಯುಳ್ಳವನೆಂದು ಹೇಳುತ್ತಾರೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.